ನಮಸ್ಕಾರ ಕರ್ನಾಟಕ ನಾಡಿನ ಸಮಸ್ತ ಜನತೆಗೆಲ್ಲರೂ ಹೆಂಗಿದ್ದೀರಿ? ನಾವಂತರ ಮಂದಿ ನೋಡ್ರಿ, ನೀವು ಆರಾಮದ್ರಿ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ವಿಡಿಯೋನ ಫಸ್ಟ್ ಸಾರಿ ನೋಡ್ಲಿಕ್ಕತ್ತಾರು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಯೂಸ್ಫುಲ್ ಇನ್ಫಾರ್ಮೇಷನ್ ಐತಿ ಲಾಸ್ಟಿಗೆ ಮಹಿಳೆಯರಿಗಾಗಿ ಅಂಥೇಳಿ, ಅದನ್ನು ಲಾಸ್ಟಿಗೆ ನಾನು ಹೇಳ್ತೀನಿ ಏನಂಥೇಳಿ. ಪ್ಲೀಸ್ ಸ್ಕಿಪ್ ಮಾಡಬೇಡ್ರಿ ಯಾರು. ಇವತ್ತು ಇಂಜೆಕ್ಷನ್ ಅದಾವು, ಸಣ್ಣ ಮಕ್ಕಳ ಇಂಜೆಕ್ಷನ್ ಮತ್ತು ಗರ್ಭಿಣಿಯರಿಗೆ ಇಂಜೆಕ್ಷನ್ ಮಾಡ್ತದ. ಆಮೇಲೆ ಜಲ್ದಿ ಬೇರೆ ಬರ್ತೀನಿ ಅಂತ ಹೇಳ್ಯಾರ, ಯಾಕಂದ್ರೆ ಬಿಸಿಲು ಭಾಳ ಐತ್ರಿ ಈಗ. ಹೊಲ್ದಾನವರು ಮತ್ತು ಊರನವರು, ಊರನವ್ರನ್ನೇ ಜಲ್ದಿ ಬಂದ್ರೆ ನಡಿತೈತಿ, ಒಂದು ಸ್ವಲ್ಪ ಲೇಟ್ ಆದ್ರೆ ನಡಿತೈತಿ ಹೋಗ್ಲಿಕ್ಕೆ ಬರ್ಲಿಕ್ಕೆ. ಆದ್ರೆ ಹೊಲ್ದಾನವ್ರು ಬರ್ತಿರ್ತಾರೆ ನಡ್ಕೋತ, ಅವರಿಗೆ ಮಕ್ಕಳಿಗೆಲ್ಲ ಇಂಜೆಕ್ಷನ್ ಮಾಡಿಸಿ ಅಂಥ ಬಿಸಿಲಾಗ ಕಳ್ಸೋದಾರ ಹೆಂಗಂತೇಳಿ ಒಂದು ಸ್ವಲ್ಪ ಜಲ್ದಿ ಮಾಡ್ಬೇಕಂತ ಅಂದ್ಕೊಂಡು ಎಲ್ಲ ರೆಡಿ ಆಗ್ಬೇಕಲ್ರಿ, ಮನೆ ಕೆಲಸ ಎಲ್ಲ ಮುಗಿಬೇಕಲ್ಲ, ಹಾಗಾಗಿ ಜಲ್ದಿ ಎದ್ದೀನಿ. ಎಲ್ಲ ಅಂಗಳ ಕಸ ಅದು ಹುಡುಗಿ ನೀರು ಹೊಡೆದು ರಂಗೋಲಿ ಅದು ಹಾಕ್ಲಿಕತ್ತೀನಿ, ನೀರು ಕಾಸ್ಲಿಕ್ಕಿಟ್ಟು. ಇವತ್ತು ನನ್ನ ಮಕ್ಳಿಗೂ ಇಂಜೆಕ್ಷನ್ ಮಾಡ್ಸೋದೈತ್ರಿ. ಸಂಸ್ಕೃತಿಗೆ ಮತ್ತು ಅಭಿನವಾಗ ಲಾಸ್ಟ್ ಇಬ್ರು ಅದಾರಲ್ಲ ಅವ್ರಿಗಿಬ್ರಿಗೆ ಮಾಡ್ಸೋದೈತಿ. ಸಂಸ್ಕೃತಿಗೆ ಯಾವ್ದತ್ತಂದ್ರೆ 5 to 6 years, ಅಂದ್ರೆ 5ರಿಂದ 6 ವರ್ಷ DPT injection ಬರ್ತೈತಿ, ಅದನ್ನು ಮಾಡಿಸ್ಬೇಕು. ಮತ್ತು ಅಭಿನವಾಗ 1.5 ವರ್ಷದಿಂದ ಅಂದರೆ MR ಇಂಜೆಕ್ಷನ್ನ 1.5 ವರ್ಷದ್ದು ಅದು ಮಾಡ್ಸೋದೈತಿ. ಹೋದ ತಿಂಗಳೇ ಮಾಡಿಸ್ಬೇಕಂತೇಳಿ ಅಂದ್ಕೊಂಡಿದ್ದೆ, ಆದ್ರೆ ಅವ್ನಿಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ, ನೆಗಡಿ ಕೆಮ್ಮ ಜ್ವರ ಅದೆಲ್ಲ ಬಂದಿದ್ದು. ಜ್ವರದಾಗ ಮಾಡ್ಸೋದು ಬೇಡ ಅಂತೇಳಿ ಬಿಟ್ಬಿಟ್ಟೆವು. ಬೇರೆ ಮಾಡಿಸ್ಬೇಕಂತ ಅನ್ಕೊಂಡಿನಿ, ಆದ್ರೆ ಆಯಿ ಬೇರೆ ಇರಂಗಿಲ್ಲ, ನಂದು ಮೀಟಿಂಗ ಅಥವಾ ಇನ್ನೇನು ಕೆಲಸ ಇತ್ತಂದ್ರೆ ಅವ್ನಿಗೆ ಬಿಟ್ಬಿಟ್ಟು ಹೋಗ್ಬೇಕು. ಕಾಲು ಬೇರೆ ನೋವು ಆಗ್ತೈತೆ, ಅದು ಗಂಟು ಆಗ್ತದ, ಹಾಗಾಗಿ ಮಾಡಿಸ್ಲೇ ಬಿಡಲಿ ಅನ್ನೋ ಡೌಟ್ನಾಗ ಅದೀನಿ. ನೋಡಾಮ್ರಿ, ಕೇಳಿ ಮಾಡಿಸ್ಬೇಕು. ಸಂಸ್ಕೃತಿಗೆ ಮತ್ತು ಅಭಿನವಿಗೆ ಇಬ್ರಿಗೂ ಮಾಡಿಸ್ಬೇಕು. ಇಬ್ರಿಗೂ ಜ್ವರ ಬರ್ತಾವೆ, ಅದರಿಂದ ಜ್ವರ ಬರ್ತದೆ ಒಂದು ಸ್ವಲ್ಪ. ಕೈಗೆ ಇದು ಕೈಗೆ ಮಾಡಿದ್ರೆ ಕೈಗೆ ಗಂಟು ಆಗ್ತದ, ಕಾಲಿಗೆ ಮಾಡಿದ್ರೆ ಕಾಲು ಗಂಟು ಆಗ್ತದ. ಇಂಜೆಕ್ಷನ್ ಮಾಡಿಸ್ಬೇಕು ಇವತ್ತು.
ಬೇಕಾದಷ್ಟು ಅರ್ಜೆಂಟ್ ಕೆಲಸ ಇತ್ತಂದ್ರು ಮನೆ ಅಂಗಳ ಕಸ ಹುಡುಗಿ, ರಂಗೋಲಿ ಹಾಕೋದು, ನೀರು ತುಂಬೋದು, ಆಮೇಲೆ ದೇವ್ರ ಪೂಜೆ ಮಾಡೋದು, ಇವು ಯಾವ ಕೆಲಸ ಇವು ಮಾಡಲಿಲ್ಲ ಅಂದ್ರೆ ಮುಂದಿನ ಕೆಲಸ ಮಾಡ್ಲಿಕ್ಕೆ ಮನಸ್ಸೇ ಬರೋಂಗಿಲ್ಲ. ಆಮೇಲೆ ಕೆಲಸ ಪೂರ್ತಿ ಮಾಡಿ ಹೊತ್ತು ಅನ್ಸೋದೇ ಇಲ್ಲ. ನಾನು ಇದೆಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಯಾವಾಗಲೂ ಒಂದೊಂದು ಸಾರಿ ರಾತ್ರಿ ಮಾಡಿ ಬಿಟ್ಟಿರ್ತಾರೆ, ನಳ ಇದ್ದಾವೇನೋ ಈಗ ನಶಿಕ್ನಾಗೆ ಮಾಡ್ಬೇಕಂತ ಅನ್ಕೊಂಡೆ ಜಳಕ ಮಾಡಿ. ಆದ್ರೆ ನಳನೇ ಬಂದಿಲ್ಲ ಇವತ್ತು. ಮುದ್ದಮ್ಮ ಎರಡು ನಳ ಇದ್ದು ಯಾವ ನಳಕ್ಕೂ ಬರಲಿಲ್ಲ. ಅಭಿ ಇನ್ನೂ ಮನ್ಕೊಂಡಾನ್ರಿ, ಎದ್ದಿರಲಿಲ್ಲ ಅವನು. ನಾನು ಜಳಕ ಗಿಳಕ ಮಾಡಿ ಇಲ್ಲಿ ಹಾಲು ಕಾಸ್ಲಿಕ್ಕೆ ಇಟ್ಟೀನಿ. ಈ ಕಡೆ ಸಾರು ಮಾಡೀನಿ, ಈಗ ಶೇಂಗಾ ಸಾರು ಮಾಡೀನಿ, ಚಪಾತಿ ಐತಿ. ಆಮೇಲೆ ಒಂದು ಸ್ವಲ್ಪ ಗೋಬಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡಿನಿ. ಅದ್ರ ಸಲುವಾಗಿ ನಾನು ರಾತ್ರಿ ಮಾಡೀನಿ, ಹುರಿದಿಟ್ಕೊಂಡೆ. ಯಾಕಂದ್ರೆ ಮುಂಜಾನೆ ಈಗ ಸಣ್ಣಗೆ ಕಟ್ ಮಾಡಿ ಅದನ್ನು ಹುರಿಯೋಷ್ಟು ಟೈಮ್ ಇಲ್ಲ ನನಗೆ. ಲೇಟ್ ಆಯ್ತಂದ್ರೆ ಮತ್ತು ಅಲ್ಲಿ ಇಂಜೆಕ್ಷನ್ಗೆ ತಡ ಆಗ್ತೈತಿ, ಮಂದಿ ಅದೆಲ್ಲ ಬಂದಿರ್ತಾರೆ. ನಾನು ಬರೀ ಅದಿಷ್ಟು ಅನ್ನಕ್ಕಿಟ್ಟು ಅಲ್ಲಿ ಅಷ್ಟು ಕೆಲಸ ಮಾಡೋದ್ರಾಗ ಇಲ್ಲಿ ನನ್ನ ಮಗ ಎದ್ದ ನೋಡ್ರಿ. ಅಷ್ಟು ಮಂದಿ ಎದ್ದಾರ ಈಗ. ಸಂಸ್ಕೃತಿ, ಜಾನ್ವಿ ಮತ್ತು ಅಭಿನವ್ ಮೂರು ಜನ ಎದ್ದಾರ. ಹಾಸಿಗ್ಯಾಗ ಹೆಂಗೆ ಮನ್ಕೊಂಡಾರ. ಪಾಪ ನಮ್ಮ ಜಾನು ಮೊಸರು ಬೇಡ್ಲಾಗತ್ತಾಳ ಅಂತೇಳಿ ಮೊಸರು ಹಾಕ್ಬೇಕಂತೇಳಿ ಹೆಪ್ಪ ಹಾಕಿ ಒಯ್ದಿಟ್ಟಿನಿ. ಈಗ ಮೊದ್ಲು ರಾತ್ರಿ 10-11ರ ತನಕ ಎಲ್ಲ ಧಗಾಸ್ತಿರ್ತೈತಿ, ಭಾಳ ಸೆಕೆ ಇರ್ತೈತಿ. ಆಮೇಲೆ 4-5 ಗಂಟೆದಿಂದ ಚಳಿ ಆಗ್ತದೆ. ಹಾಗಾಗಿ ಮೊಸರು ಗಟ್ಟಿ ಆಗಲ್ಲ ಅಂತೇಳಿ ಗೋಧಿ ಹಿಟ್ಟಿನ ಡಬ್ಬ್ಯಾಗ ಒಯ್ದಿಟ್ಟಿನಿ ಹಿಟ್ಟು. ಈಗ ಇನ್ನೂ ಸ್ವಲ್ಪ ಗಟ್ಟಿ ಆಗ್ಲಿಕತ್ತದ ನೋಡ್ರಿ, ಪೂರ್ತಿಯಾಗಿಲ್ಲ. ಥಂಡಿದಿಂದಾಗ ಏನಾದರೂ ಹೆಪ್ಪ ಹಾಕೋರಿತ್ತಂದ್ರೆ ಹಿಟ್ಟಿನ ಡಬ್ಬ್ಯಾಗ ಹಾಕ್ರಿ, ಜಲ್ದಿ ಮೊಸರು ಗಟ್ಟಿ ಆಗ್ತೈತಿ. ಥಂಡಿದಿಂದಾಗ ಜಲ್ದಿ ಮೊಸರು ಆಗಂಗಿಲ್ಲ. ನಮ್ಮಲ್ಲಿ ರಾತ್ರಿ ಎಲ್ಲ ಭಾಳ ದಗಸ್ತದ, ಆದ್ರೆ ನಶಿಕ್ನಾಗ 4-5 ಗಂಟೆದಿಂದ ಭಾಳ ಅಂದ್ರೆ ಭಾಳ ಥಂಡಿ ಬಿಡ್ತೈತಿ, ಇನ್ನೂ ಕಡಿಮೆ ಆಗಿಲ್ಲ. ನೋಡ್ರಿ ಎದ್ದ ನೋಡ್ರಿ ನನ್ನ ರಾಜ್ಕುಮಾರ. ಈಗ ಮ್ಯಾಗ ಬಂದು ಕೂತಾನ. ಇನ್ನು ನಾನು ಹೋಗೋ ತನನು ನನ್ನ ಬಿಡಂಗಿಲ್ಲ ಅವ. ಹೊತ್ತು ಹೊತ್ಕೊಂಡೇ ಮಾಡ್ಬೇಕು ಏನೇ ಕೆಲಸ ಮಾಡೋದಿತ್ತಂದ್ರು. ನಿದ್ದೆಗಣ್ಣಾಗ ಎದ್ದಿರ್ತಾನೆ, ಯಾರ ಬಲ್ಲಿನೂ ಹೋಗಂಗಿಲ್ಲ. ಏನೋ ಈಗ ಒಂದು ಸ್ವಲ್ಪ ಎದ್ದ ತಕ್ಷಣ ಅವ್ರ ಅಕ್ಕನ ಜೊತೆ ಒಂದು ಸ್ವಲ್ಪ ಆಟ ಆಡ್ದ, ಜಾನ್ವಿ ಮತ್ತು ಸಂಸ್ಕೃತಿ ಜೊತೆ. ಜಾನು, ಹೇಳ ಅಲ್ಲಿ ಹಾಸಿಗೆ ತೆಗಿ, ಹಾಸಿಗೆ ತೆಗಿತೀನಿ, ಹಲ್ ತಿಕ್ಕೊಂಡು ಹೋಗಿ ಜಳಕ ಮಾಡಿ ಬಾ ಹೋಗು. ಹೋಗೋದ್ರಾಗೆ ರೆಡಿ ಮಾಡಿ ಹೋಗ್ಬೇಕು, ಲೇಟ್ ಆತೈತೆ ನನಗೆ ಮತ್ತೆ. ಏನೋ ಒಬ್ಬೊಬ್ರಿಗೆ ಫೋನ್ ಬೇರೆ ಹತ್ತಿಲ್ಲ, ಅವರಿಗೆಲ್ಲ ಕರೆದು ಬರಬೇಕು. ಫೋನ್ ಬ್ಯಾಲೆನ್ಸ್ ಇಲ್ಲ, ಸ್ವಿಚ್ ಆಫ ಹೇಳ್ತಾವು. ಇಲ್ಲಪ್ಪ, ಕರೆದು ಬರ್ಬೇಕಲ್ಲ ಮಮ್ಮಿ ಎಲ್ರಿಗೆ ಇಂಜೆಕ್ಷನ್ಕ, ಲೇಟ್ ಐತೈತಿ ಇಲ್ಲಿ. ನಿನಗೂ ಇಂಜೆಕ್ಷನ್ ಅದೇ ಅಪ್ಪು ಮರಿ. ಅಬು ಅಲ್ಲಿ ಖರ್ಚು ಮಾಡ್ತಾರ ಕಾಲಿಗೆ ಇಲ್ಲಿ ಇಂಜೆಕ್ಷನ್. ಅಭಿ, ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ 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 ಖರ್ಚು ಮಾಡ್ತಾರ ಅಕ್ಕಾಗ, ಸಂಕು ಅಕ್ಕಾಗ ಅಬಿಗೆ ಎರಡು ಅದ. ಜಾನು ಅಕ್ಕಾಗ ಮಾಡ್ಸಂಗಿಲ್ಲ, ಪಿಂಕಿಗೆ ಮಾಡ್ಸಂಗಿಲ್ಲ, ಮುಂದಿನ ಸಾರಿ ಮಾಡಿಸ್ತೀನಿ.
ಮಮ್ಮಿ, ಮುಗಿತು ಇಂದಿಸ್ಕಂದ್ರ.
ನಿಂದು ಮುಗ್ದಾವ್. ಆಕಿಗೆ ಈಗ ಮಾಡ್ಸಿದ್ನಂದ್ರೆ ಇವ ಆಕಿ ಇಬ್ರು ಅಳ್ತಾರ, ನನಗೇನು ಕೆಲಸ ಮಾಡ್ಬಿಡಂಗಿಲ್ಲ. ಸಂಕಿಗೆ ನಾ ಇನ್ನೊಮ್ಮೆ ಮುಂದಿನ ತಿಂಗ್ಳದಾಗ ಮಾಡಿಸ್ತೀನಿ, ಅವಿಗೆ ಈ ತಿಂಗಳು ಮಾಡಿಸ್ತೀನಿ.
ಮಮ್ಮಿ ಬಿಡು, ಯಾವ ಮಾಡ್ಸಿದ್ರು ಬಿ ನಡಿತೈತಿ.
ಹೋದ ತಿಂಗಳ ಮಾಡಿಸ್ಬೇಕಾಗಿತ್ತು, ಮಾಡಿಸ್ಲಿಲ್ಲ. ಹೋದ ತಿಂಗಳು ಆರಾಮ್ ತಪ್ತದ ಅಂತೇಳಿ, ಆಯ್ ಬೇರೆ, ಅದು ಹಬ್ಬ ಬೇರೆ ಇತ್ತಲ್ಲ, ಮತ್ತೆ ಮಾಡಿಸ್ಬಿಡಂಗಿಲ್ಲ. ಈ ತಿಂಗಳು ಅಬಿಗೆ ಕೊಚ್ಚ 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 ಮಾಡಿಸೋದು. ಹಾಂ. ಅಲ್ಲಿದ್ದು ಕೆಲಸ ಮುಗಿಸ್ಕೊಂಡು ಬಂದ ಬಳಿಕ ಇಲ್ಲಿ ಮನೆಯಿಂದ ಏನಾರ ಕೆಲಸ ಮಾಡ್ಲಿಕ್ಕೆ ಒಲ್ ಅನಿಸ್ತೈತಿ, ಬೇಸರ ಆಗ್ತದೆ. ಬಿಸಿಲು ಬೇರೆ ಐತಿ ಈಗ. ಹಾಗಾಗಿ ಹೋಗತನ ಎಲ್ಲ ಪಟ ಪಟ ಮಾಡ್ಕೋಬೇಕಂದ್ರೆ ನನ್ನ ಮಗ ಒಬ್ಬ ಅಡ್ಗಂಟ ಮ್ಯಾಗ ಬಂದು ಕೂತ್ ಬಿಟ್ಟಾನ, ಎಲ್ಲಿ ಕೆಳಗೂ ಇಳಿಯವಲ್ಲಾಗ್ಯಾನ. ಸಮಾಧಾನನೂ ಆಗಲ್ತ ಅವ್ನಿಗೆ, ಜೀವ ಯಾಕೋ ತಳಮಳ ಅನ್ಲಾಕತೈತಿ. ಓಪೋ, ಹಾಂ, ಬರ್ತೀನಿ ಬರ್ತೀನಿ, ನಿಂದ್ರು ಒಂದು 5 ನಿಮಿಷ ನಿಂದ್ರು ನೋಡಂಗ ಬರ್ತೀನಿ. ಹೊತ್ಕೊಂಡು ಅಡುಗೆ ಮಾಡ್ಲಕತ್ತಾರ. ನಮ್ಮ ಸಣ್ಣ ಮಗಳು ಒಂದು ಸವನೆ ಜಗಾಡಕತ್ತಾರೆ, ಸಣ್ಣ ಮಗಳು ಮತ್ತು ದೊಡ್ಡ ಮಗಳು ಬಾ ಬಾ ಅಂತ ಚೀರ್ಲಕತ್ತಾರ. ಬರ್ತೀನಿ ಅಂತಂದ್ರೆ ಎಲ್ಲಿ ಕೇಳವಳು, ಒಟ್ಟು ಬಾಯಿಗೆ ಬತ್ತಂದ್ರೆ ಏನಾರು ಕೊಡಬೇಕು ಅಥವಾ ಬರಬೇಕು ಅಂತಂದ್ರೆ ಬರಲೇಬೇಕು, ಒಟ್ಟು ಸುಮ್ ಕೂಡಂಗಿಲ್ಲ ಆಕಿ. ಬರ್ತೀನವ ಅಂತ ಹೇಳಾಕತ್ತೀನಿ. ಇಲ್ಲಿ ಅಡುಗೆ ಮಾಡ್ಲಾತೀನಿ, ಹೊತ್ತಸ್ತದ ಹೊತ್ತದದು.
ಇದೊಂದು ಉಚ್ಕೊಂಡು ಉಚ್ಕೊಂಡು ಬೀಳಾತದ ಇದು. ಅವೇ ಎಲ್ಲ ಪೈಪ್ ಎಲ್ಲ ಮುರ್ದ ನೋಡಿ ನಳದು. ನೀರು ಪಟ್ನೆ ತುಂಬಬೇಕಂದ್ರೆ ಇವತ್ತು ಲೇಟ್ ಮಾಡ್ತಾವು. ಅಮ್ಮ ಜಳಕ ಮಾಡಕತ್ ನಡಿ ಪಿಂಕಿ, ಅಲ್ಲಿ ತಿಕ್ಕೋಬೇಡ, ನೀರು ಹಾಕಿ ಕೊಡ್ತೀನಿ ನಿನಗೆ. ಅಕ್ಕ ನೀರು ಹಾಕಿ ಕೊಡ್ತೀನಿ ಅಂತಂದ್ರೆ ಇಲ್ಲ, ನೀನೇ ಜಳಕ ಮಾಡಿಸ್ಬೇಕಂತೇಳಿ ಅದೊಂದು ಹಠ ಮಾಡ್ಲಿಕತ್ತಳ. ಲೇಟ್ ಆಗ್ತದಂದ್ರೆ ಎಲ್ಲಿ ಕೇಳಂಗಿಲ್ಲ. ಯಾವತ್ತು ಭಾಳ ನಾ ಜಲ್ದಿ ಕೆಲಸ ಮುಗಿಸ್ಕೊಂಡು ಜಲ್ದಿ ಹೋಗಬೇಕು ಮತ್ತು ಅರ್ಜೆಂಟ್ ಏನು ಕೆಲಸ ಇರ್ತೈತಲ್ಲ, ಅವತ್ತು ಮೂರು ಜನ ಮಕ್ಕಳು ನನಗೆ ಮುದ್ದಮ್ ಕಾಡ್ತಾರೆ, ಒಟ್ಟು ಸುಮ್ ಕುಂದ್ರಂಗಿಲ್ಲ. ಎಲ್ಲ ಅವ್ರದ್ದು ಫಸ್ಟ್ ಮಾಡೇ ಹೋಗ್ಬೇಕು ನಾನು, ಹಂಗದಾರ ಮೂರು ಜನನು. ಚಂದಾಗಿ ಬರೀ ನೀ ಅಕ್ಷರ, ಘ ಘ ಅನ್ಕೋತ ಬರೀ. ಯೂನಿಫಾರ್ಮ್ ಇದು ಯೂನಿಫಾರ್ಮ್ ಹಾಕಿನಿ, ಏನು ತಲೆ ಎಷ್ಟು ಹಿಕ್ತೀನಿ ನಿನಗೆ? ರೆಡಿ ಮಾಡ್ತೀನಂತ ಹೋಮ್ವರ್ಕ್ ಮುಗ್ಯಾನ, ಊಟ ಮಾಡಿ ಹೋಗಕತ್ತಿ. ನಿನ್ನೆ ಹೋಮ್ವರ್ಕ್ ಮಾಡಂದ್ರೆ ಮಾಡಲಿಲ್ಲ, ಜಲ್ದಿ ಮಾಡಿದ್ದೆ ಅಂದ್ರೆ ಈಗೇನು ಕೆಲಸ ಇರ್ತಿರ್ದಿಲ್ಲ, ಏನೋ ಇಷ್ಟೊತ್ತರ ಮಕ್ಕೊಂಡ್ರು ನಡೀತಿತ್ತು. ಊರ್ದು ಹೋಮ್ವರ್ಕ್ ಇಟ್ಕೊಂಡು ಕುಂದಿರ್ತಿದಿ. ಯಾವುದು ಇಲ್ಲೋಡಮ್ಮ, ನ್ಯ ಖ ಖ ಘ ಘ ನ್ಯ. ಏ ಬಾಯ್, ನಾ ಹೋಗ್ತೀನ, ನೀ ಬರಾಕತ್ತಿ ಇಂಜೆಕ್ಷನ್ ಮಾಡ್ಕೊಳಕ ನಾ ಕರಿತೀನಿ. ಹಾಂ, ಇಂಜೆಕ್ಷನ್ ಮಾಡ್ಕೊಂಡು ಹೋಗತಿ, ಇಲ್ಲ ಲೇಟ್ ಆತಿತ್ತಂದ್ರೆ ಸಾಲಿಗೆ ಹೋಗತಿ, ಟೀಚರಿಗೆ ಫೋನ್ ಹಚ್ತೀನಿ, ಅಲ್ಲಿ ಬಂದು ಇಂಜೆಕ್ಷನ್ ಮಾಡಿಕೊಂಡು ಗುಳಿಗೆ ಅರ್ಧ ನುಂಗಿ ಸಾಲಿಗೆ ಹೋಗತ್ತದ. ಹಾಂ, ನಾನು ಸೀರೆಗೆ ಕಳದಲ್ಲಿ ತೆಳಗಿಟ್ಟಿನಿ, ಅದು ಕುರ್ಚಿ ಮ್ಯಾಗ ಎತ್ತಿಡೋದು. ಆ ಚಿಂದಿ ಹೊರಗೆ ಹೋಗಿ ಅದು ಆಗಲೇ ಕಟ್ ಮಾಡಿ ಇಲ್ಲೇ ಹೋಗ್ದೀನಿ. ಹಾಂ, ಓಕೆ ಬಾಯ್. ಸಂಸ್ಕೃತಿಗೆ ಇಂಜೆಕ್ಷನ ಬ್ಯಾಡ ಅಂತ ಹೇಳಿದ್ರೆ ಹಾಗಾಗಿ ವಾಪಸ್ ಆಕಿ ಹೇಳಲಿಕ್ಕತ್ತಳಿ ಮನೆಗೆ ಹೊಂಟಿದ್ದೆ ನಾ ಸಾಲಿಗೆ ಹೋಗತ್ತೇಳಿ. ಅಷ್ಟೊತ್ತನ ಅವರು ಸಾಲಿಗೆ ಹೋಗ್ಲಿಕ್ಕ ಎದುರಿಗೆ ಬಂದರು. ಮತ್ತು ಜಾನು ನಾನು ಹೋಗಂಗಿಲ್ಲ ಮಮ್ಮಿ, ಆಕಿಗೆ ಬಿಡ್ಲಾಕ ನೀನೇ ಹೋಗಮ್ಮ, ನಾ ಹೋಗೋಕ್ಕಾಗಂಗಿಲ್ಲ ಅಂತಂದರು. ಹಾಗಾಗಿ ಮತ್ತು ಏರಿಯಾದಾಗ ಇಷ್ಟೊತ್ತನ ಮಕ್ಕಳಿಗೆಲ್ಲ ಕರೆದು ಬಂದಿದ್ದೆ ನಾನು. ಎಲ್ರಿಗೆ ಹೇಳೋದಾಗೈತಿ ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ಇಂಜೆಕ್ಷನ್ ಇವತ್ತು ಹಾಕೊಳ್ಳಾಕ. ಸಂಸ್ಕೃತಿಗಿಟ್ಟು ಆಕಿನ ಶಾಲೆಗೆ ಬಿಟ್ಟು ಬಂದ್ರೆ ಐತಂತೇಳಿ ಮತ್ತು ವಾಪಸ್ ಉಲ್ಟಾ ಬಂದೆ ಆಕಿನ ಸಾಲಿಗೆ.
ಈಗ ಇವತ್ತು ಇಂಜೆಕ್ಷನ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಬ್ಯಾಡ ತಿಳಿದ್ರಿ. ಮೊದಲೇ ಆಯ್ ಬೇರೆ ಇಲ್ಲ, ಸುಮ್ಮನೆ ಕಿರಿಕಿರಿ ಮತ್ತು ಭಾಳ ಇದು ಮಾಡ್ತಾನೆ, ನಿನಗೂ ಮನ್ಯಾಗ ಕೆಲಸ ಮಾಡ್ಕೊಡಂಗಿಲ್ಲ, ಒಬ್ಬಾಕಿನದಿ ಬ್ಯಾಡ ಅಂತಂದ್ರು. ಹಾಗಾಗಿ ಅಭಿಗೂ ಇಂಜೆಕ್ಷನ್ ಮಾಡಿಸ್ಲಿಲ್ಲ ಮತ್ತು ಸಂಸ್ಕೃತಿಗೂ ಇಲ್ಲ ಅಂತ ಹೇಳ್ಬಿಟ್ರು, ಆಕಿಗೂ ಆಗಲಿಲ್ಲ. ಓಕೆ, ನಂದು ರೆಗ್ಯುಲರ್ ಕೆಲಸ ಅಂತೂ ಎಲ್ಲ ಮುಗೀತ್ರಿ. ಇವತ್ತು ನಿಮ್ಗೆ ಒಂದು ಮಹಿಳೆಯರಿಗಾಗಿ ಯೂಸ್ಫುಲ್ ಇನ್ಫಾರ್ಮೇಷನ್ನ ಹೇಳ್ಬೇಕಂತ ಅಂದ್ಕೊಂಡಿನಿ. ಟೈಲರಿಂಗ್ ಕ್ಲಾಸ್ ಮತ್ತು ಕಂಪ್ಯೂಟರ್ ಕ್ಲಾಸ್ ಇದು ಫ್ರೀಯಾಗಿ 2 ತಿಂಗಳು ಯಾವುದೇ ಫೀಸ್ ಇಲ್ಲಾರ್ದೇ ಕಲಿಸ್ತಾರ. ಅದು ಇಂಡಿ ಒಳಗೆ. ಫೋನ್ ನಂಬರ ನಾನು ನಿಮ್ಗೆ ಲಾಸ್ಟಲ್ಲಿ ಕೊಡ್ತೀನಂತ, ಫೋಟೋ ಹಾಕ್ತೀನಿ. ನೀವು ಯಾರು ಕಲಿಯೋರಿದ್ರಂದ್ರೆ ಹೆಣ್ಮಕ್ಳಿಗೆ ಇದು ಗೌರ್ಮೆಂಟ್ದಿಂದ ಐತಿ ಇದು ಸ್ಕೀಮ್. ಅದಕ್ಕೆ ನೀವು ಏನೇನು ಡಾಕ್ಯುಮೆಂಟ್ಸ್ ಅದು ಕೊಡಬೇಕಾಗ್ತದೆ ಅದೆಲ್ಲ ಫೋಟೋದಾಗ ಇರ್ತೈತಿ, ನೋಡ್ಕೊರಿ ಚೆಕ್ ಮಾಡಕತ್ತೀರಂತ. ಇದು ಯಾರೇ ನಾವು ಸೈಡ್ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿರ್ತೀವಿ ಅಥವಾ ಹೊಲಿಗೆ ಕ್ಲಾಸ್ ಕಲಿತು ನಾವು ಹೊಲಿಬೇಕಂತ ಅನ್ಕೊಂಡಿರ್ತೀವಿ, ಅಂದ್ರೆ ಬೇರೆ ಎಲ್ಲೇ ಫೀಸ್ ಕಟ್ಟಿ ಮಾಡಿ ಹೋಗಿ ಕಲಿಯೋದಾಗಂಗಿಲ್ಲ. ಇದು ಫ್ರೀ ಆಗಿರ್ತೈತಿ. ಅಂದ್ರೆ 7th class ಅದಷ್ಟೇ ಕಲ್ತಿರ್ತಾರೆ ಅಥವಾ 8th class ಕಲ್ತಿರ್ತಾರೆ, ಮದುವೆ ಆಗಿರ್ತೈತಿ, ಮಕ್ಳು ಈಗೆಲ್ಲ ದೊಡ್ಡ ಆಗಿರ್ತಾರೆ. ಆದ್ರೆ ಕಲೀಲಿಕ್ಕೆ ಎಲ್ಲಿ ಹೊರಗೆ ಹೋಗಬೇಕು ಅಂತ ಹೇಳ್ಕಂದ್ರೆ ಕನ್ಫ್ಯೂಸ್ ಇರ್ತದೆ. ಇದು ಫ್ರೀಯಾಗಿ ಇರ್ತೈತಿ ನಿಮ್ಗೆ. ಯಾರೇ ಕಲಿಯೋರು ಇದ್ರಂದ್ರೆ ಕಂಪ್ಯೂಟ್ರ್ ಕ್ಲಾಸ ಮತ್ತು ಹೊಲಿಗೆ ಕ್ಲಾಸ 2 ತಿಂಗಳು ಅಷ್ಟೇ ಇರ್ತೈತಿ. ನಾನು ಕಲಿಬೇಕಂತ ಭಾಳ ದಿನದಿಂದ ಅಂದ್ಕೊಂಡಿದ್ದೆ. ಅಂದ್ರೆ ಒಂದು ತಿಂಗಳಿಗೆ 1000 ರೂಪಾಯಿ ಅಂತ ಹೇಳಿದರು. ಅದು ನಾವು ಎಷ್ಟು ತಿಂಗಳು ಕಲಿತೀವಿ ಅಷ್ಟು ತಿಂಗಳ ತನಕ ರೊಕ್ಕ ಕೊಡಬೇಕಾಗ್ತದೆ. ಆಮೇಲೆ ಈಗ ಬಸ್ ಬೇರೆ ಫ್ರೀ ಐತಿ, ಬಸ್ ಚಾರ್ಜ್ನೂ ಇರೋಂಗಿಲ್ಲ. ಆಮೇಲೆ ಇದನ್ನು ಫ್ರೀ ಐತಲ್ಲ, ಇದ್ರದ್ದು ರೊಕ್ಕ ಕೊಡೋದೇನು ಇರಂಗಿಲ್ಲ, ಫ್ರೀ ಐತಿ ಇದನ್ನು. ಕ್ಲಾಸ್ ಹೊಲಿಗೆ ಕ್ಲಾಸ್ ಆಗಿರ್ಬೋದು, ಕಂಪ್ಯೂಟರ್ ಕ್ಲಾಸ್ ಆಗಿರ್ಬೋದು, ಯಾರಿಗಾರ ಇದು ಭಾಳ ಯೂಸ್ ಆಗ್ತದೆ ಅಂತ ಹೇಳಿ ಅದ್ರ ಸಲುವಾಗಿ ನಿಮ್ಮ ಜೊತೆ ಹಂಚ್ಕೋಬೇಕಂತ ಅಂದ್ಕೊಂಡೆ. ಯಾರ್ಯಾರು ಈ ವಿಡಿಯೋ ನೋಡ್ಲಿಕತ್ತೀರಿ ದಯವಿಟ್ಟು ಭಾಳಷ್ಟು ಜನರಿಗೆ ಶೇರ್ ಮಾಡಿರಿ, ಎಲ್ರಿಗೂ ಇದು ಇನ್ಫಾರ್ಮೇಷನ್ ತಲುಪಲಿ. ಭಾಳ ಜನ ಕಂಪ್ಯೂಟರ್ ಕ್ಲಾಸ್ ಕಲಿಬೇಕು ಅನ್ಕೊಂಡಿರ್ತಾರೆ, ಹೊಲಿಗೆ ಕ್ಲಾಸ್ ಕಲಿಬೇಕು ಅನ್ಕೊಂಡಿರ್ತಾರೆ, ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಆಗ್ತದೆ. ಒಂದು ವೇಳೆ ನಾವು 2 ತಿಂಗಳು ಅಷ್ಟೇ ಕಲ್ತ್ರೂ ನೀವು ಇನ್ನೂ ನಿಮ್ಗೆ ಕನ್ಫ್ಯೂಷನ್ ಇತ್ತಂದ್ರೆ ನೀವು ಬೇಕಾದ್ರೆ ಮೊಬೈಲ್ದಾಗ ನೋಡಿ ಕಲಿಬೋದು. ಆದರೂ ಪ್ರಾಕ್ಟಿಕಲಾಗಿ ಕಲ್ತಿರೋದು ಭಾಳ ಅನುಭವ ಕೊಡ್ತೈತಿ, ಜಲ್ದಿ ತಲ್ಯಾಗ ಬರ್ತೈತಿ. ಇದು ಪ್ರಾಕ್ಟಿಕಲ್ ಒಂದೆರಡು ತಿಂಗಳು ಕಲಿತು ನಿಮ್ಗೆ ಏನಾರ ಇನ್ನೂ ಸ್ವಲ್ಪ ಡೌಟ್ಸ್ಗಳಿದ್ದಂದ್ರೆ ಮೊಬೈಲ್ದಾಗ ಅದು ನೋಡಿದ್ರೆ ನೀವು ಮನೆಯಾಗೆ ಕಲಿಬೋದು, ಹೊಲಿಗೆ ಮಿಷನ್ ಅದು ಇತ್ತಂದ್ರೆ. ಹಾಗಾಗಿ ನಾನು ಹೋಗ್ಬೇಕಂತ ಅಂದ್ಕೊಂಡಿನಿ, ಇನ್ನೂ ಕೇಳಬೇಕು, ನಾನು ಕೇಳ್ತೀನಿ. ಇನ್ನು ಯಾರು ನನ್ನ ಜೊತೆ ಬರೋರಿದ್ರಂದ್ರೆ ಅವ್ರಿಗೆ ಕರ್ಕೊಂಡು ನಾನು ಹೊಲಿಗೆ ಕ್ಲಾಸ್ಗೆ ಹೋಗ್ಬೇಕಂತ ಅಂದ್ಕೊಂಡಿನಿ. ಭಾಳ ಸರಿ ಐತಿ, ನಿಮ್ಗೆ ಈಗಾಗಲೇ ಹೇಳಿದೆ ನಾನು ಹೊಲಿಗೆ ಕ್ಲಾಸ್ ಅರ್ಧಂಬರ್ಧ ಕಲ್ತೀನಿ, ಇನ್ನೂ ಕಲಿಯೋದೈತಿ, ಎಲ್ಲರೂ ಹೋಗಿ ನಾನು ಕಲಿಬೇಕಾಗ್ಯದ ಕಲಿಬೇಕಾಗ್ಯದ ಅಂದ್ಕೊಂಡಿದ್ದೆ. ಅದು ನಿನ್ನೆ ಇಲ್ಲ, ನಿನ್ನೆ ಅಲ್ಲ ಮೊನ್ನೆ ನಾನು ಒಂದು ಸ್ವಲ್ಪ ಇಂಡಿಗೆ ಹೋಗಿದ್ನಲ್ಲ, ಅವತ್ತು ಅಲ್ಲಿ ಜೆರಾಕ್ಸ್ ಮಾಡ್ಲಕತ್ತಿದ್ದೆ ನಾವು. ಜೆರಾಕ್ಸ್ ಮಾಡೋ ಟೈಮ್ಗೆ ಪಾಂಪ್ಲೆಟ್ಸ್ ಹಂಚ್ಲಿಕ್ಕೆ ಒಂದಷ್ಟು ಹುಡುಗಿಯರು ಮತ್ತು ಹೆಣ್ಮಕ್ಳು ಅಕ್ಕಗಳು ಅದು ಬಂದು ಪಾಂಪ್ಲೆಟ್ಸ್ ಕೊಟ್ಟರು. ಅವಾಗ ನೋಡಿದೆ ಸಡನ್ನಾಗಿ, ಅಯ್ಯೋ ನಾನು ಬಯಸಿದ್ದೆ ಹೋಗ್ಬೇಕಂತೇಳಿ, ಇದು ತಾನಾಗೆ ಬತ್ತಲ್ಲ ಯಾಕೆ ಬಿಡೋದು, ಅದ್ರಾಗ ಫ್ರೀ ಬೇರೆ ಐತಿ, ಬಸ್ ಚಾರ್ಜ್ನು ಫ್ರೀ ಐತಿ, ಮತ್ತು ಇದ್ರದ್ದು ಫೀ ಏನೂ ಕೊಡೋದಿಲ್ಲ. ಭಾಳ ದಿನ ಅಂದ್ಕೊಂಡಿದ್ದೆ ನಾನು. ಆಮೇಲೆ 2 ತಿಂಗಳು ಅಷ್ಟೇ ಅಲ್ಲ, ಈ 2 ತಿಂಗಳು ಬ್ಯಾಸಿಗೆ ದಿನ ಮುಗಿಯೋದ್ರಾಗೆ 2 ತಿಂಗಳಂತೂ ಕಂಪ್ಲೀಟ್ ಆಗೇ ಇರ್ತದೆ. ಮತ್ತು ಮುಂದೆ ಜೂನ್ದಾಗ ಅದು ಮಳೆ ಅದು ಭಾಳ ಇರ್ತದೆ, ಆವಾಗ ಮಳೆ ಅದು ಬರ್ಲಿಕತ್ತ ಹೋಗೋದಾಗಂಗಿಲ್ಲ. ಈಗ ಒಂದು ಸ್ವಲ್ಪ ಕೆಲಸನೂ ಕಡಿಮೆ ಐತಿ, ನೋಡಮ್ಮ ಹೋದ್ರೆ ಐತಂತೇಳಿ ಅಂದ್ಕೊಂಡಿನಿ. ನಾನು ನಮ್ಮ ಊರಾಗ ಯಾರ್ಯಾರು ಬರ್ತಾರೆ ಅವರಿಗೆಲ್ಲ ಹೇಳಾಕತ್ತೀನಿ, ಅವರು ಜೋಡಾದ್ರಂದ್ರೆ ನಾನು ಹೋಗ್ತೀನಂತ. ನೀವು ಯಾರು ಹೋಗೋರು ಇದ್ರಂದ್ರೆ ಹೊಲಿಗೆ ಕ್ಲಾಸ್ ಅಥವಾ ಕಂಪ್ಯೂಟರ್ ಕ್ಲಾಸ್ ಕಲಿಯೋರು ಇದ್ರಂದ್ರೆ ಅದ್ರದ್ದು ಫೋಟೋ ಲಾಸ್ಟಿಗೆ ಹಾಕ್ತೀನಿ ನಾನು. ಏನೇನು ಅದಕ್ಕೆ ಡಾಕ್ಯುಮೆಂಟ್ಸ್ ಬೇಕು ಮತ್ತು ವಯಸ್ಸು ಎಷ್ಟಿರಬೇಕು, ಎಜುಕೇಷನ್ ಎಷ್ಟಿರ್ಬೇಕು ಅನ್ನೋದೆಲ್ಲ ಅದ್ರಾಗ ಐತಿ, ಅಡ್ರೆಸ್ನೂ ಐತಿ. ಪ್ಲೀಸ್ ಇದು ಜಾಸ್ತಿ ಜನರಿಗೆ ಶೇರ್ ಮಾಡಿರಿ, ಎಲ್ರಿಗೂ ಸಹಾಯ ಆಗಲಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ. ಲಾಸ್ಟಿಗೆ ಅಪ್ಲೋಡ್ ಮಾಡ್ತೀನಿ ಫೋಟೋ, ನೋಡಿರಿ. ಈ ಫ್ರೀ ಕ್ಲಾಸ್ಗಳು ಕಂಪ್ಯೂಟರ್ ಮತ್ತು ಟೈಲರಿಂಗ್ ಕ್ಲಾಸ್ಗಳು ಇಂಡಿ ತಾಲೂಕಿಗೆ, ಆಮೇಲೆ ಬಿಜಾಪುರ ಡಿಸ್ಟಿಕ್ ಇದ್ದವರಿಗೆ ಭಾಳ ಹೆಲ್ಪ್ ಆಗ್ತೈತಿ. ಇಂಡಿ ತಾಲೂಕದಾಗ ಮತ್ತು ಬಿಜಾಪುರದಾಗ ಎರಡು ಕಡೆಯೂ ಫ್ರೀ ಅದಾವು. ಪ್ಲೀಸ್ ಭಾಳ ಜನರಿಗೆ ಶೇರ್ ಮಾಡಿರಿ, ಎಲ್ರಿಗೂ ಇನ್ಫಾರ್ಮೇಷನ್ ತಲುಪಲಿ ಮತ್ತು ಎಲ್ರಿಗೂ ಸಹಾಯ ಆಗಲಿ. ಬೇಕಿದ್ರೆ ನೀವು ಅವರಿಗೆ ಫೋನ್ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ನಂಬರ್ ಐತಿ ಇಂಡಿದು ಮತ್ತು ಬಿಜಾಪುರದ್ದು.